ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
maharashtra ದಲ್ಲಿ ಜಲಪಾತಕ್ಕೆ ಬಿದ್ದಿದ್ದವನನ್ನ ರಕ್ಷಣೆ ಮಾಡಲಾಗಿದೆ. ಪುಣೆಯ ಕಲು ಫಾಲ್ಸ್ಗೆ ಬಿದ್ದಿದ್ದ ಯುವಕನೊಬ್ಬನನ್ನ ರಕ್ಷಣೆ ಮಾಡಲಾಗಿದೆ. ಯುವಕನೊಬ್ಬ ಕಲು ಫಾಲ್ಸ್ನ ಕೆಳಗಡೆ ಬಿದ್ದು ಹೋಗಿದ್ದ, ಆದರೆ ಯುವಕನನ್ನ ಕೊನೆಗೂ ರಕ್ಷಣೆ ಮಾಡಲಾಗಿದೆ. ಹೈದರಾಬಾದ್ನ ಪ್ರವಾಸಿಗನೊಬ್ಬನನ್ನ ರಕ್ಷಣೆ ಮಾಡಲಾಗಿದೆ. ಸ್ಥಳೀಯರು, ಪ್ರವಾಸಿಗರು ಸಾಹಸ ಪಟ್ಟು ಆತನನ್ನ ರೆಸ್ಕ್ಯೂ ಮಾಡಿದ್ದಾರೆ. ಇನ್ನು ರೆಸ್ಕ್ಯೂ ಮಾಡಿರುವಂತಹ ಒಂದು ದೃಶ್ಯ ಮೊಬೈಲ್ನಲ್ಲೂ ಕೂಡ ಸೆರೆಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ತೀವ್ರವಾಗಿ ವೈರಲ್ ಆಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಈ ಫಾಲ್ಸ್ಗಳನ್ನು ನೋಡೋದಕ್ಕೆ ತೆರಳುವಂತಹ ಸಂದರ್ಭದಲ್ಲಿ ತುಂಬ ಎಚ್ಚರವಾಗಿರಬೇಕು. ಆದರೆ ಎಚ್ಚರಿಕೆ ತಪ್ಪಿದಂತಹ ಒಬ್ಬ ಯುವಕ ಆ ಜಲಪಾತದ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ರು, ಕೆಳಗಡೆ ಬಿದ್ದು ಪ್ರಾಣವನ್ನೇ ಕಳೆದುಕೊಳ್ತಾ ಇದ್ರು. ಆದರೆ ಕೈಗೆ ಏನೋ ಸಿಕ್ಕಿತ್ತು, ಅದನ್ನು ಹಿಡ್ಕೊಂಡು ಜೀವ ಜೀವನ್ ಮರಣದ ನಡುವೆ ಅವರು ಹೋರಾಟವನ್ನು ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಕೆಲವು ಸ್ಥಳೀಯರು ತಕ್ಷಣವೇ ಕೆಲವು ಹಗ್ಗ ಹಾಗೂ ಸ್ಥಳದಲ್ಲಿ ಅವೈಲಬಲ್ ಇರುವಂತಹ ಕೆಲವು ಬಟ್ಟೆಗಳನ್ನು ಬಳಕೆ ಮಾಡಿಕೊಂಡು ಆತನನ್ನು ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
आपण घेतला त्याला काही.